ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಬಿಎ first semester ಸೂಕ್ಷ್ಮ ಅರ್ಥಶಾಸ್ತ್ರ ವಿಷಯದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಥಶಾಸ್ತ್ರದಲ್ಲಿ ಹಲವಾರು ವ್ಯಾಖ್ಯೆಗಳಿದ್ದಾವೆ. ಅದರಲ್ಲಿ ಪ್ರಮುಖವಾದ ವ್ಯಾಖ್ಯೆ ಸಂಪತ್ತಿನ ವ್ಯಾಖ್ಯಾನ. ಈಗ ಅದನ್ನು ತಿಳಿದುಕೊಳ್ಳೋಣ. ಅರ್ಥಶಾಸ್ತ್ರದ ವಿವಿಧ ವ್ಯಾಖ್ಯೆಗಳು. ಅರ್ಥಶಾಸ್ತ್ರದಲ್ಲಿ ನಾಲ್ಕು ವ್ಯಾಖ್ಯೆಗಳಿದ್ದಾವೆ. ಅದರಲ್ಲಿ ಮೊದಲನೇ ವ್ಯಾಖ್ಯೆ ಸಂಪತ್ತಿನ ವ್ಯಾಖ್ಯೆ, ವೆಲ್ತ್ ಡೆಫಿನಿಷನ್. ಸಂಪತ್ತಿನ ವ್ಯಾಖ್ಯಾನವು ಅರ್ಥಶಾಸ್ತ್ರದ ಮೊಟ್ಟ ಮೊದಲ ವ್ಯಾಖ್ಯಾನವಾಗಿದೆ. ಈ ವ್ಯಾಖ್ಯಾನವನ್ನು ಸಂಪ್ರದಾಯ ವ್ಯಾಖ್ಯಾನ ಅಥವಾ ಕ್ಲಾಸಿಕಲ್ ಡೆಫಿನಿಷನ್ ಎಂದು ಕೂಡ ಕರೆಯುತ್ತಾರೆ. ಈ ವ್ಯಾಖ್ಯಾನವನ್ನು ನೀಡಿದಂತಹ ಅರ್ಥಶಾಸ್ತ್ರಜ್ಞ ಆಡಮ್ ಸ್ಮಿತ್. ಇವರು ಅರ್ಥಶಾಸ್ತ್ರದ ಪಿತಾಮಹರಾಗಿದ್ದಾರೆ ಮತ್ತು ಆತನ ಅನುಯಾಯಿಗಳು ಸಂಪತ್ತಿನ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಆಡಮ್ ಸ್ಮಿತ್ ಅವರು ಪ್ರಕಟಿಸಿದ ಗ್ರಂಥ, 1776ರಲ್ಲಿ ಪ್ರಕಟಗೊಂಡಂತಹ ಆಡಮ್ ಸ್ಮಿತ್ ಅವರ ಮೇರು ಕೃತಿ ವೆಲ್ತ್ ಆಫ್ ನೇಷನ್, ರಾಷ್ಟ್ರಗಳ ಸಂಪತ್ತುನಲ್ಲಿ ಅವರು ಅರ್ಥಶಾಸ್ತ್ರ ಸಂಪತ್ತಿನ ವಿಜ್ಞಾನ ಎಂದು ವ್ಯಾಖ್ಯಾನಿಸಿದ್ದಾರೆ. ಆಡಮ್ ಸ್ಮಿತ್ ಅವರ ಗ್ರಂಥದ ಪೂರ್ಣ ಹೆಸರೇ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಪರಿಶೀಲನೆ ಎಂದು ಇದೆ. It means An Enquiry into the Nature and Causes of Wealth of Nation ಎಂಬುದು ಅವರ ಗ್ರಂಥದ ಪೂರ್ಣ ಹೆಸರಾಗಿದೆ. ಆಡಮ್ ಸ್ಮಿತ್ ಅವರ ಪ್ರಕಾರ ಸಂಪತ್ತನ್ನು ಗಳಿಸುವುದೇ ಮಾನವನ ಚಟುವಟಿಕೆಗಳ ಪ್ರಮುಖ ಗುರಿ ಎಂದು ಹೇಳಿದ್ದಾರೆ. ಆದ್ದರಿಂದ ಸಂಪತ್ತು ಹೇಗೆ ಉತ್ಪಾದಿಸಲಾಗುತ್ತದೆ ಮತ್ತು ಅನುಭೋಗಿಸಲಾಗುತ್ತದೆ ಎಂಬುದನ್ನು ಇದು ಪರಿಗಣಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಮಾನವನು ಸಂಪತ್ತನ್ನು ಹೇಗೆ ಗಳಿಸುತ್ತಾನೆ ಮತ್ತು ಅದನ್ನು ಹೇಗೆ ಅನುಭೋಗಿಸುತ್ತಾನೆ ಎಂಬುದನ್ನು ಅರ್ಥಶಾಸ್ತ್ರದ ಗುರಿ ಎಂದು ಆಡಮ್ ಸ್ಮಿತ್ ಅವರು ಅಭಿಪ್ರಾಯ ಪಡ್ತಾರೆ. ಅಂದರೆ ಇಲ್ಲಿ ಮಾನವನು ಪ್ರಮುಖವಾಗಿ ಸಂಪತ್ತನ್ನು ಗಳಿಸಬೇಕಾದದ್ದು ಮುಖ್ಯವಾಗಿದೆ. ಅದನ್ನು ಗಳಿಸಿದ್ದನ್ನು ಯಾವ ರೀತಿಯಲ್ಲಿ ನಾವು ಅನುಭವಿಸಬೇಕಾಗಿದೆ ಎಂಬುದನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಮುಖ ವ್ಯಾಖ್ಯಾನ ಇದಾಗಿದೆ. ಹಾಗಾಗಿ ಆಡಮ್ ಸ್ಮಿತ್ ಅವರ ವ್ಯಾಖ್ಯಾನ, ಸಂಪತ್ತಿನ ವ್ಯಾಖ್ಯಾನ ಪ್ರಮುಖವಾದದ್ದು. ಸಂಪತ್ತಿನ ವ್ಯಾಖ್ಯಾನದ ಮುಂದುವರೆದ ಭಾಗ. ಆಡಮ್ ಸ್ಮಿತ್ ಅವರು ಈ ಅಭಿಪ್ರಾಯವನ್ನು ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರಾದ J.B. Say, David Ricardo, G.S. Mill, F.A. Walker Senior ಮೊದಲಾದವರು ಬೆಂಬಲ ಮಾಡುತ್ತಾರೆ. ಫ್ರೆಂಚ್ ಅರ್ಥಶಾಸ್ತ್ರಜ್ಞನಾಗಿರ್ತಕ್ಕಂತಹ ಜೆ.ಬಿ. ಸೇ ಅವರು ಅರ್ಥಶಾಸ್ತ್ರ ಸಂಪತ್ತನ್ನು ಪರಿಗಣಿಸುವ ವಿಜ್ಞಾನ ಎಂದು ವ್ಯಾಖ್ಯಾನಿಸಿದ್ದಾರೆ.
ಸ್ಮಿತ್ ಅಭಿಪ್ರಾಯ ಅನುಮೋದಿಸಿದರು. ಅದೇ ರೀತಿ ಜಿ.ಎಸ್. ಮಿಲ್ ಅವರು ಅರ್ಥಶಾಸ್ತ್ರವು ಸಂಪತ್ತಿನ ಉತ್ಪಾದನೆ ಮತ್ತು ವಿತರಣೆಯ ಪ್ರಾಯೋಗಿಕ ವಿಜ್ಞಾನ ಎಂದು ವ್ಯಾಖ್ಯಾನಿಸಿದರು. ಹೀಗೆ ಸಂಪ್ರದಾಯ ಪಂಥದ ವಿವಿಧ ಅರ್ಥಶಾಸ್ತ್ರಜ್ಞರು ಅರ್ಥಶಾಸ್ತ್ರವು ಸಂಪತ್ತಿನ ಉತ್ಪಾದನೆ, ವಿತರಣೆ ಮತ್ತು ವಿನಿಮಯದ ಅಧ್ಯಯನ ವಿಭಾಗ ಎಂದು ಪರಿಗಣಿಸಿದರು. ಈ ಎಲ್ಲ ವ್ಯಾಖ್ಯಾನಗಳನ್ನು ಸಂಪತ್ತಿನ ವ್ಯಾಖ್ಯಾನ ಎಂದು ಕರೆಯಲಾಗತ್ತೆ. ಸಂಪತ್ತಿನ ವ್ಯಾಖ್ಯಾನವು ಮೂರು ರೀತಿಯ ಅಂಶಗಳನ್ನು ಒಳಗೊಂಡಿದೆ. ಅರ್ಥಶಾಸ್ತ್ರ ಸಂಪತ್ತನ್ನು ಕುರಿತು ಅಭ್ಯಸಿಸುತ್ತದೆ. ಎರಡನೇದು ಸಂಪತ್ತಿನ ಉತ್ಪಾದನೆ, ಅನುಭೋಗ, ವಿತರಣೆ ಅದರ ಅಭ್ಯಾಸ ವಿಷಯಗಳನ್ನು ಇದು ಒಳಗೊಂಡಿದೆ. ಸಂಪತ್ತಿನ ಗಳಿಕೆ ಮತ್ತು ಅದರ ಬಳಕೆ ಅರ್ಥಶಾಸ್ತ್ರದ ಮೊದಲ ಆದ್ಯತೆಯ ಅಂಶಗಳು ಎಂದು ಆಡಮ್ ಸ್ಮಿತ್ ಅವರು ತಮ್ಮ ಈ ವ್ಯಾಖ್ಯೆಯಲ್ಲಿ ಹೇಳುತ್ತಿದ್ದಾರೆ. ಹಾಗಾಗಿ ಆಡಮ್ ಸ್ಮಿತ್ ಅವರ ಒಂದು ವ್ಯಾಖ್ಯೆಯನ್ನು ನೋಡಿದಾಗ ಅವರ ವ್ಯಾಖ್ಯೆಯನ್ನು ಬೆಂಬಲಿಸುವಲ್ಲಿ ಪ್ರಮುಖ ಅರ್ಥಶಾಸ್ತ್ರಜ್ಞರು ಜೆ.ಬಿ. ಸೇ ಅವರಾಗಿರ್ಬೋದು, ಡೇವಿಡ್ ರಿಕಾರ್ಡೋ ಅವರಾಗಿರ್ಬೋದು, ಜಿ.ಎಸ್. ಮಿಲ್ ಆಗಿರ್ಬೋದು, ಎಫ್.ಎ. ವಾಕರ್ ಅವರಾಗಿರ್ಬೋದು, ಸೀನಿಯರ್ ಅವರಾಗಿರ್ಬೋದು, ಇವರೆಲ್ಲರೂ ಅವರ ವ್ಯಾಖ್ಯಾನವನ್ನು ಬೆಂಬಲ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಅರ್ಥಶಾಸ್ತ್ರ ಸಂಪತ್ತಿನ ಉತ್ಪಾದನೆ ಮತ್ತು ವಿತರಣೆಯ ಪ್ರಾಯೋಗಿಕ ವಿಜ್ಞಾನ ಎಂದು ಕೂಡ ಜಿ.ಎಸ್. ಮಿಲ್ ಅವರು ಈ ವ್ಯಾಖ್ಯೆಯ ಮೂಲಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಸಂಪತ್ತಿನ ವ್ಯಾಖ್ಯೆ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುವ ಒಂದು ವ್ಯಾಖ್ಯೆಯಾಗಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಸಂಪತ್ತಿನ ವ್ಯಾಖ್ಯೆ ಅತಿ ಮಹತ್ವ ಪಡೆದುಕೊಂಡಿದೆ ಅನ್ನೋದನ್ನು ಮೂರು ರೀತಿಯ ಅಂಶಗಳನ್ನು ಈ ಒಂದು ವ್ಯಾಖ್ಯಾನ ಇಲ್ಲಿ ಒಳಗೊಂಡಿದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಅರ್ಥಶಾಸ್ತ್ರ ಕೇವಲ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎನ್ನುವುದನ್ನು ಇದು ಹೇಳುತ್ತೆ. ನಂತರ ಸಂಪತ್ತಿಗೆ ಎಲ್ಲಿಲ್ಲದ ಪ್ರಾಮುಖ್ಯತೆ ನೀಡಿದ ಸಂಪತ್ತಿನ ವ್ಯಾಖ್ಯಾನ ಉಗ್ರವಾಗಿ ಟೀಕೆಗೆ ಗುರಿಯಾಯಿತು. ಈ ವ್ಯಾಖ್ಯೆಯನ್ನು ಕಟುವಾಗಿ ಟೀಕಿಸಿದವರಲ್ಲಿ ಪ್ರಮುಖರೆಂದರೆ ಹೆಸರಾಂತ ದಾರ್ಶನಿಕರು, ಮಾನವತಾವಾದಿಗಳು, ಬರಹಗಾರರು ಆದ Ruskin, Carlyle, Dixon, Matthew Arnold ಮುಂತಾದವರು. ಈ ಚಿಂತಕರ ಮೇರೆಗೆ ಸಂಪತ್ತು ಎಂದರೆ ಹಣ, ಕೇವಲ ಹಣವನ್ನೇ ಕುರಿತು ಅರ್ಥಶಾಸ್ತ್ರ ಅಭ್ಯಸಿಸುವುದಾದರೆ ಅದು ಕೀಳು ದರ್ಜೆಯ ಶಾಸ್ತ್ರ ಎಂದು ಇವರು ಜರಿದರು. ಇದೊಂದು ಗೌರವಿಸಲು ಅನರ್ಹವಾದ ಘೋರಶಾಸ್ತ್ರ ಎಂದು ಕೂಡ ಇವರು ದೂರುವಂಥ ಕೆಲಸವನ್ನು ಮಾಡ್ತಾರೆ. ಸಂಪತ್ತಿಗೆ ಮಾತ್ರ ಪ್ರಾಮುಖ್ಯತೆ ಕೊಡುವುದಾದರೆ ಈ ವ್ಯಾಖ್ಯಾನಕ್ಕೆ ಕೀಳು ದರ್ಜೆಯ ಶಾಸ್ತ್ರ ಅಥವಾ ಘೋರಶಾಸ್ತ್ರ ಎನ್ನುವುದು ಟೀಕಾಕಾರರ ಅಭಿಪ್ರಾಯವಾಗಿದೆ.
ಅರ್ಥಶಾಸ್ತ್ರ ಸಂಪತ್ತು ಮತ್ತು ಅದರ ಅನುಭೋಗದ ವಿಚಾರಗಳಿಗೆ ಪ್ರಾಮುಖ್ಯತೆ ನೀಡಿ ಮಾನವನಲ್ಲಿ ಸ್ವಾರ್ಥ ಮನೋಭಾವನೆಗಳನ್ನು ಬೆಳೆಸುವ ಧನಪಿಶಾಚಿಯ ಶಾಸ್ತ್ರ, ನಿರಾಶಾದಾಯಕ ಕರಾಳ ವಿಜ್ಞಾನ, ರೊಟ್ಟಿ ಮತ್ತು ಬೆಣ್ಣೆಯ ಶಾಸ್ತ್ರ ಎಂದು ಮುಂತಾದ ರೀತಿಯಲ್ಲಿ ಉಗ್ರವಾಗಿ ಟೀಕಿಸುವಂಥ ಕೆಲಸವನ್ನು ಇಲ್ಲಿ ಚಿಂತನಕಾರರು, ಅರ್ಥಶಾಸ್ತ್ರಜ್ಞರು ಮಾಡುತ್ತಿದ್ದಾರೆ. ಈ ವಿಮರ್ಶಕರ ಪ್ರಕಾರ ಮಾನವನಿಗಿಂತ ಸಂಪತ್ತಿಗಿಂತಲೂ ಅತಿ ಮುಖ್ಯವಾದದ್ದು ಯೋಗಕ್ಷೇಮ. ಇದನ್ನು ಕಡೆಗಣಿಸುವ ಯಾವುದೇ ಶಾಸ್ತ್ರ ನಿರಾಶಾದಾಯಕ ವಿಜ್ಞಾನವಾಗುತ್ತದೆ ಎಂದು ಅಭಿಪ್ರಾಯಪಡುತ್ತಾರೆ. ಅಂದರೆ ಈ ಒಂದು ಸಂಪತ್ತಿನ ವ್ಯಾಖ್ಯಾನದಲ್ಲಿ ಕೇವಲ ಸಂಪತ್ತಿಗೆ ಮಾತ್ರ ಆದ್ಯತೆಯನ್ನು ನೀಡುವುದರಿಂದ ಸಂಪತ್ತಿನ ಜೊತೆಗೆ ಜನರ ಯೋಗಕ್ಷೇಮವೂ ಕೂಡ ಮುಖ್ಯವಾಗಿರುತ್ತದೆ. ಜನರ ಯೋಗಕ್ಷೇಮದ ಕಡೆಗೆ ಯಾವುದೇ ರೀತಿಯ ಪ್ರಾಮುಖ್ಯತೆಯನ್ನು ಕೊಡುವುದಿಲ್ಲ ಈ ಸಿದ್ಧಾಂತ. ಹಾಗಾಗಿ ಈ ಒಂದು ವ್ಯಾಖ್ಯೆಯಲ್ಲಿ ಅನೇಕ ಟೀಕಾಕಾರರು ಟೀಕೆಯನ್ನು ವ್ಯಕ್ತಪಡಿಸುತ್ತಾ ಹೇಳ್ತಾ ಇದ್ದಾರೆ, ಇದು ಧನಪಿಶಾಚಿಯ ಶಾಸ್ತ್ರವಾಗಿದೆ, ಇದು ಕೀಳು ದರ್ಜೆಯ ಶಾಸ್ತ್ರವಾಗಿದೆ, ಘೋರ ಶಾಸ್ತ್ರವಾಗಿದೆ, ಇದು ರೊಟ್ಟಿ ಬೆಣ್ಣೆಯ ಶಾಸ್ತ್ರವಾಗಿದೆ ಎನ್ನುವುದನ್ನು ಕಟುವಾಗಿ ಟೀಕೆ ಮಾಡುವಂತಹ ಕೆಲಸವನ್ನು ಇಲ್ಲಿ ಟೀಕಾಕಾರರು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಸಂಪತ್ತಿನ ವ್ಯಾಖ್ಯೆ ಕೇವಲ ಸಂಪತ್ತಿಗೆ ಪ್ರಾಮುಖ್ಯತೆಯನ್ನು ಕೊಡಬಾರದು, ಯೋಗಕ್ಷೇಮಕ್ಕೂ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನುವ ವಿಚಾರವನ್ನು ಅನೇಕ ಅರ್ಥಶಾಸ್ತ್ರಜ್ಞರು ಇಲ್ಲಿ ಅಭಿಪ್ರಾಯವನ್ನು ಹಂಚಿಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ಸಂಪತ್ತು ಕೇವಲ ಅನುಭೋಗಕ್ಕಾಗಿ ಉಪಯೋಗ ಮಾಡಿಕೊಂಡರೆ ಅವನ ಯೋಗಕ್ಷೇಮಕ್ಕೂ ಕೂಡ ಆದ್ಯತೆ ನೀಡಬೇಕು ಎಂದು ಅಭಿಪ್ರಾಯಪಡುತ್ತಾರೆ. ಸಂಪತ್ತಿನ ವ್ಯಾಖ್ಯಾನದ ಪ್ರಮುಖ ದೋಷಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಬಹುದು. ಸಂಪತ್ತಿನ ಮೇಲೆ ಅತಿಯಾದ ಒತ್ತು, ಅಂದರೆ ಸಂಪತ್ತಿನ ಮೇಲೆ ಅತಿಯಾದ ಪ್ರಾಶಸ್ತ್ಯವನ್ನು ನೀಡಿರುವುದು, too much emphasis on wealth. Adam Smith ಅವರ ಸಂಪತ್ತಿನ ವ್ಯಾಖ್ಯಾನ ಸಂಪತ್ತಿಗೆ ಮಿತಿಮೀರಿದ ಪ್ರಾಧಾನ್ಯತೆಯನ್ನು ನೀಡಿದೆ. ಅಂದರೆ ಮಾನವನು ಸಂಪೂರ್ಣವಾಗಿ ಕಡೆಗಣಿಸದೆ ಸಂಪತ್ತನ್ನು ಗಳಿಸುವುದೇ ಮಾನವನ ಏಕೈಕ ಉದ್ದೇಶವಲ್ಲ. ಪ್ರತಿಯಾಗಿ ಸಂಪತ್ತು ಮಾನವನ ಬಯಕೆಗಳನ್ನು ಈಡೇರಿಕೆ ಒಂದು ಸಾಧನ ಮಾತ್ರ ಹೌದು. ಕೇವಲ ಸಂಪತ್ತನ್ನು ಮಾತ್ರ ಪರಿಗಣಿಸೋಕ್ಕೆ ಹೋದರೆ ಅದು ಸಾಕಾಗುವುದಿಲ್ಲ. ಸಂಪತ್ತಿನ ಮೇಲೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗಿದೆ ಎನ್ನುವುದು ಅಭಿಪ್ರಾಯವಾಗಿದೆ. ಸಂಪತ್ತಿನ ವ್ಯಾಖ್ಯೆ ಸಂಕೋಚಿತ ವ್ಯಾಪ್ತಿಯನ್ನು ಒಳಗೊಂಡಿದೆ. ಅಂದರೆ ಇಲ್ಲಿ ಸಂಪತ್ತಿನ ವ್ಯಾಖ್ಯಾನ ಅರ್ಥಶಾಸ್ತ್ರ ಸಂಪತ್ತಿನ ವಿಜ್ಞಾನ ಎಂದು ಪರಿಗಣಿಸುವುದರ ಮೂಲಕ ಅರ್ಥಶಾಸ್ತ್ರ ವ್ಯಾಪ್ತಿಯನ್ನು ಏನು ಮಾಡಿದ್ದಾರೆ ಅಂದರೆ ಸಂಕೋಚಿತಗೊಳಿಸಿದ್ದಾರೆ. ಅಂದರೆ ಇದರಿಂದ ಅರ್ಥಶಾಸ್ತ್ರ ಕೇವಲ ಧನಪಿಶಾಚಿಯ ಶಾಸ್ತ್ರವಾಗಿ ಉಳಿದುಕೊಂಡು ಬಿಟ್ಟಿದೆ. ಹಾಗಾಗಿ ಈ ಒಂದು ವ್ಯಾಖ್ಯಾನ ಸಂಕೋಚಿತ ವ್ಯಾಪ್ತಿಯನ್ನು ಒಳಗೊಂಡಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ.
ಅದೇ ರೀತಿಯಾಗಿ ಯೋಗಕ್ಷೇಮದ ಅವಗಣನೆ. ಸಂಪತ್ತಿನ ವ್ಯಾಖ್ಯಾನ ಮಾನವ ಮತ್ತು ಆತನ ಯೋಗಕ್ಷೇಮದ ವಿಚಾರವನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಮಾನವ ಸಂಪತ್ತನ್ನು ಗಳಿಸುವುದೇ ಆತನ ಯೋಗಕ್ಷೇಮವನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಎಂಬ ಸತ್ಯವನ್ನು ಇಲ್ಲಿ ಮರೆಮಾಚಲಾಗಿದೆ. ಅಂದರೆ ಇಲ್ಲಿ ಈ ಮೂರು ದೋಷಗಳು ಏನು ಹೇಳ್ತಾ ಇದ್ದಾವಂದರೆ, ಕೇವಲ ಸಂಪತ್ತಿಗೆ ಮಾತ್ರ ಹೆಚ್ಚಿನ ಆದ್ಯತೆಯನ್ನು ನೀಡಿದರೆ ಸಾಕಾಗೋದಿಲ್ಲ. ಜನರು ಸಂಪತ್ತನ್ನು ಪಡೆದುಕೊಂಡಾಗ ಅವರ ಯೋಗಕ್ಷೇಮ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇದ್ದರೆ ಆ ಸಂಪತ್ತನ್ನು ಇಟ್ಟುಕೊಂಡು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಈ ದೋಷಗಳಲ್ಲಿ ನಾವು ತಿಳಿದುಕೊಳ್ಳಬಹುದು. ಹಾಗಾಗಿ ಸಂಪತ್ತಿನ ವ್ಯಾಖ್ಯಾನ ದೋಷಗಳಲ್ಲಿ ಪ್ರಮುಖವಾಗಿ ಸಂಪತ್ತಿನ ಮೇಲೆ ಅತಿಯಾದ ಒತ್ತು ಕೊಟ್ಟೋದಾಗಿರ್ಬೋದು, ಸಂಕುಚಿತ ವ್ಯಾಪ್ತಿಯನ್ನು ಒಳಗೊಂಡಿರೋದಾಗಿರ್ಬೋದು, ಯೋಗಕ್ಷೇಮದ ಅವಗಣನೆ ಆಗಿರ್ಬೋದು, ಹೀಗೆ ಮೂರು ಅಂಶಗಳು ಪ್ರಮುಖವಾಗಿವೆ. ನಂತರ ಅಭೌತಿಕ ವಸ್ತುಗಳ ನಿರ್ಲಕ್ಷ್ಯ, ಅಂದರೆ ನೆಗ್ಲೆಕ್ಟ್ ನಾನ್ ಮಟೀರಿಯಲ್ ಗೂಡ್ಸ್. ಈ ವ್ಯಾಖ್ಯಾನ ಕೇವಲ ಭೌತಿಕ ವಸ್ತುಗಳನ್ನು ಮಾತ್ರ ಪರಿಗಣಿಸಿ ಅಭೌತಿಕ ವಸ್ತುಗಳ ಉತ್ಪಾದನೆ ಮತ್ತು ಅನುಭೋಗಕ್ಕೆ ಸಂಬಂಧಿಸಿದ ಆರ್ಥಿಕ ಚಟುವಟಿಕೆಗಳನ್ನು ಅರ್ಥಶಾಸ್ತ್ರ ಪರಿಧಿಯಿಂದ ಹೊರಗಿಡಲಾಗಿದೆ. ಅಂದರೆ ಇದು ಅಭೌತಿಕ ವಸ್ತುಗಳನ್ನು ಸಂಪೂರ್ಣವಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಪರಿಗಣನೆಗೆ ತೆಗೆದುಕೊಂಡಿರೋದಿಲ್ಲ, ಕೇವಲ ಅಭೌತಿಕ ವಸ್ತುಗಳನ್ನು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ ಅನ್ನೋದು ಈ ಒಂದು ದೋಷದಲ್ಲಿ ಕಂಡುಬರುವ ಅಂಶ. ಅದೇ ರೀತಿಯಾಗಿ ಅವೈಜ್ಞಾನಿಕ, ಅನ್ಸೈಂಟಿಫಿಕ್, ಅಂದರೆ ಸಂಪತ್ತಿನ ವ್ಯಾಖ್ಯಾನ ಸಂಕೋಚಿತವೋ ವಿವಾದಾತ್ಮಕವೋ ಮತ್ತು ಅವೈಜ್ಞಾನಿಕ ಆಗಿದೆ ಎಂಬುದರಲ್ಲಿ ಸಂಶಯ ಉಳಿದಿಲ್ಲ. ಅಂದರೆ ಈ ವ್ಯಾಖ್ಯಾನ ಅನೇಕ ಅವೈಜ್ಞಾನಿಕ ಅಂಶಗಳನ್ನು ಅವತರಣಿಕೆಯಾಗಿ ಮಾರ್ಪಟ್ಟಿದೆ. ಅಂದರೆ ಈ ವ್ಯಾಖ್ಯಾನ ಮಾನವನ ಉಳಿದ ಚಟುವಟಿಕೆಗಳನ್ನು ಪರಿಗಣಿಸುವುದೇ ಇಲ್ಲ. ಅಂದರೆ ಮಾನವ ದೈನಂದಿನ ಜೀವನದಲ್ಲಿ ಅನೇಕ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾನೆ. ಆ ಯಾವುದೇ ರೀತಿಯ ಚಟುವಟಿಕೆಗಳನ್ನು ಈ ಒಂದು ವ್ಯಾಖ್ಯೆಯಲ್ಲಿ ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಂಡಿರುವುದಿಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹೀಗೆ ಸಂಪತ್ತಿನ ವ್ಯಾಖ್ಯಾನವು ಕಟು ಟೀಕೆಗೆ ಒಳಗಾಯಿತು. ಈ ವ್ಯಾಖ್ಯಾನದ ನಂತರ 19ನೇ ಶತಮಾನದಲ್ಲಿ ಜಗತ್ತಿನಾದ್ಯಂತ ಉಂಟಾದ ಅನೇಕ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳು ಅರ್ಥಶಾಸ್ತ್ರದ ಚಿಂತನೆಗಳಲ್ಲಿ ಮಹತ್ತರ ಬದಲಾವಣೆಯನ್ನು ತಂದವು. ಈ ಕಾರಣದಿಂದಾಗಿ ಸಂಪ್ರದಾಯ ವ್ಯಾಖ್ಯಾನ ಸತ್ಯಹೀನವಾಯಿತು. ಹೊಸದೊಂದು ವ್ಯಾಖ್ಯಾನ ನೀಡಲೇಬೇಕಾದ ಅನಿವಾರ್ಯ ಸನ್ನಿವೇಶ ನಿರ್ಮಾಣ ಆಯಿತು ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಕೇವಲ ಸಂಪತ್ತೊಂದು ಇದ್ದರೆ ಸಾಕಾಗುವುದಿಲ್ಲ. ಮಾನವನು ತನ್ನ ದೈನಂದಿನ ಜೀವನದಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡು ಬರಬೇಕಾದ್ರೆ, ಅಥವಾ ಮಾನವನಲ್ಲಿ ಸಂಪನ್ಮೂಲ ಇದೆ, ಸಂಪತ್ತು ಇದೆ, ಸಂಪತ್ತು ಇದ್ದರೆ ಸಾಕಾಗುವುದಿಲ್ಲ. ಆ ಸಂಪತ್ತನ್ನು ಉಳಿಸಿಕೊಂಡು ತನ್ನ ಜೀವನವನ್ನು ಮುಂದುವರಿಸಿಕೊಂಡು ಹೋಗಬೇಕಾದರೆ ಮಾನವನಲ್ಲಿ ಏನು ಬೇಕಾಗತ್ತಂದರೆ ಯೋಗಕ್ಷೇಮವೂ ಕೂಡ ಮುಖ್ಯವಾಗಿರುತ್ತೆ ಅನ್ನೋದನ್ನು ಹಲವಾರು ರೀತಿಯ ಅರ್ಥಶಾಸ್ತ್ರಜ್ಞರು ಏನು ಮಾಡ್ತಾರೆ ಅಂದರೆ ಈ ಸಂಪತ್ತಿನ ವ್ಯಾಖ್ಯೆಯನ್ನು ಕಟುವಾಗಿ ಟೀಕೆ ಮಾಡುವಂಥ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಸಂಪತ್ತು ಜೊತೆಗೆ ಯೋಗಕ್ಷೇಮಕ್ಕೂ ಕೂಡ ಆದ್ಯತೆಯನ್ನು ನೀಡಬೇಕು ಅನ್ನೋದರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.